ನಾಲ್ಕನೇ ದಿನವು ಭರ್ಜರಿ ರೇಟಿಂಗ್ ಪಡೆದ ಹಾಗೂ ಹೌಸ್ಫುಲ್ ಪ್ರದರ್ಶನ ಕಾಣುತ್ತಿರುವ ನಮ್ಮ ಚಿತ್ರ ಬೈರತಿ ರಣಗಲ್ ಕನ್ನಡ ಚಿತ್ರರಂಗದಲ್ಲಿ ಇಂದು ನಾಲ್ಕನೇ ದಿನವೂ ಕೂಡ ಹೌಸ್ಫುಲ್ ಓಡುತ್ತಿದೆ ಎಂದರೆ ಈ ಚಿತ್ರ ಎಷ್ಟರ ಮಟ್ಟಿಗಿದೆ ಎಂದು ಅರ್ಥ ಮಾಡಿಕೊಳ್ಳಿ. ವೀರೇಶ್ ಚಿತ್ರಮಂದಿರ ಹೌಸ್ಫುಲ್ ಪ್ರದರ್ಶನ ಕಾಣುತ್ತಿದ್ದು, ಇಲ್ಲಿ ಅಭಿಮಾನಿಗಳು ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದು ಚಿತ್ರವನ್ನು ವೀಕ್ಷಿಸುತ್ತಿದ್ದಾರೆ. ಇಲ್ಲೇ ನೋಡಬಹುದು ನೀವು, ಲೇಡೀಸ್ ಫ್ಯಾನ್ಸ್ ಇರ್ಬೋದು, ಯಾವುದೇ ಥರದ ಫ್ಯಾಮಿಲಿ ಆಡಿಯನ್ಸು ಸಿನಿಮಾಗೆ ಬರ್ತಾ ಇದ್ದಾರೆ ಅಂದರೆ ನೀವು ಒಂದನ್ನ ಅರ್ಥ ಮಾಡ್ಕೋಬೋದು. ಸಿಕ್ಕಾಪಟ್ಟೆ ಜನ ಆಲ್ರೆಡಿ ಒಳಗಡೆ ಹೋಗಿದ್ದಾರೆ. ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ಸ್ವಲ್ಪ ಜನ ಅಷ್ಟೇ ಹೊರಗಡೆ ನಿಂತಿದ್ದಾರೆ. ನೀವಂತೂ ಸಿಕ್ಕಾಪಟ್ಟೆ ಪಿಕ್ಚರ್ನ ಚೆನ್ನಾಗಿದೆ ಅಂತ ಎಂಜಾಯ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಎರಡೆರಡು ಸಲ ಮೂರು ಮೂರು ಸಲ ಶೋಗಳನ್ನ ನೋಡ್ತಾ ಇದ್ದಾರೆ. ಇಲ್ಲೇ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದ್ರು ಅಂತ ಹೇಳಿದ್ರೆ, ಈಗ ಜಸ್ಟ್ ಇನ್ನು ಸ್ಟಾರ್ಟ್ ಆಗೋಕ್ಕೆ 1 ಅವರ್ ಇರೋ ಬಿಫೋರ್ ವಿಡಿಯೋ ಇದು, ಅದರಿಂದ ಶೂಟ್ ಮಾಡ್ಬೇಕಾದ್ರೆ ಇಷ್ಟಿದೆ. ನೀವು ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತಾ ಇದ್ರೆ ಹಾಗೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಜನ ಕ್ರೌಡ್ ಆಗಿ ಸೇರಿದ್ರು ಅಂತ. ನಾವಂತೂ ಈ ಮೂವಿನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ನೋಡಿದ್ದು. ಆಡಿಯನ್ಸ್ನ ಕೇಳಿದಾಗ ಅವರು ರಿಪೀಟೆಡ್ ಆಡಿಯನ್ಸ್ಗಳು ಸಿಕ್ಕಾಪಟ್ಟೆ ಇದ್ದಾರೆ. ಯಾರನ್ನ ಕೇಳಿದ್ರು ಅವ್ರನ್ನ ಮಫ್ತಿ ನೋಡಿದವರು ಎಲ್ಲ ಇದಕ್ಕಿಂತ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಮಫ್ತಿಗಿಂತ ಬೇರೆ ಥರ ಮಾಡಿದ್ದಾರೆ ಸಿನಿಮಾನ ಅಂತ ಸಿಕ್ಕಾಪಟ್ಟೆ ಹೊಗಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಬಂದಿದ್ರು. ನಿಜವಾಗ್ಲೂ ಕನ್ನಡ ಸಿನಿಮಾಗೆ ಶಿವಣ್ಣನ ಥರ ಒಬ್ರು ಹೀರೋ ಮಾಸ್ ಎಲಿಮೆಂಟ್ಸ್ ಇಟ್ಕೊಂಡು ಸಿನಿಮಾ ಬಂದಾಗ ಆಡಿಯನ್ಸು ಥಿಯೇಟ್ರಿಗೆ ಬಂದು ಇಷ್ಟೊಂದು ಜನ, ಒಂದು ಫ್ಯಾಮಿಲಿ ಇರ್ಬೋದು, ಒಂದು ಹುಡುಗ ಹುಡುಗಿ, ಕಾಲೇಜ್ ಹುಡುಗ ಹುಡುಗಿ, ಎಲ್ಲ ಥರದಕ್ಕೊಂದು ಕ್ಯಾಟಗರಿ ಬಂದು ನೋಡುವಂಥ ಏಕೈಕ ನಟ ಅಂದರೆ ಅದು ಒನ್ ಆ್ಯಂಡ್ ಓನ್ಲಿ shivarajkumar. ಇವರು ಇನ್ನೂ ವರ್ಷಕ್ಕೆ 3-4 ಚಿತ್ರ ಮಾಡಿದ್ರೆ ನಿಜವಾಗ್ಲೂ ಚಿತ್ರಮಂದಿರದವ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋದೇ ಈ ವಿಡಿಯೋ ಮುಖಾಂತರ ನಾನು ಅವ್ರಿಗೆ ಹೇಳೋಕ್ಕೆ. ನೀವೇನಾದ್ರು ಚಿತ್ರ ನೋಡಿದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಇನ್ನೂ ಒಂದಷ್ಟು ಜನಕ್ಕೆ ಶೇರ್ ಮಾಡಿ ಹಾಗೂ ಹೆಚ್ಚಿನ ಜನಕ್ಕೆ ತಲುಪಿಸಿ ಕನ್ನಡ ಚಿತ್ರವನ್ನು ಬೆಳೆಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ವಂದೇ ಮಾತರಂ, ಟಿಪ್ಪು ಸುಲ್ತಾನ್.